ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಹದಿನೆಂಟನೆಯ ಸಂಚಿಕೆ ಇದು. ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಹದಿನೆಂಟನೇ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮೊದಲು ಹದಿನೇಳನೇ ಸಂಚಿಕೆಗೆ ನಾವು ಕೊಡಲಾಗಿದ್ದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸೋಣ. ಹದಿನೇಳನೆಯ ಸಂಚಿಕೆಯ ಪ್ರಶ್ನೆಗಳಲ್ಲಿ ಮೊದಲನೆಯದು ಅಂದರೆ ಪ್ರಶ್ನೆ ಎಂಬತ್ತೊಂದು, ಇವು ಅನ್ವರ್ಥನಾಮಗಳಲ್ಲ ಎನ್ನುವ ಪ್ರಶ್ನೆಯನ್ನು ಕೊಡಲಾಗಿತ್ತು. ಆಯ್ಕೆಗಳಲ್ಲಿ ಎ, ಬಿ, ಸಿ, ಡಿ. ಎನಲ್ಲಿ ಮನುಷ್ಯ, ಮನೆ, ನದಿ, ತ್ಯಾಗಿ, ರೋಗಿ, ವಿದ್ವಾಂಸ. ಸಿನಲ್ಲಿ ಕುಂಟ, ಕುರುಡ, ಕಿವುಡ, ಹೆಳವ, ವ್ಯಾಪಾರಿ, ಯೋಗಿ. ಹೀಗೆ ಮೂರು ಮೂರು ಶಬ್ದಗಳನ್ನು ಕೊಡಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ವಸ್ತುವಾಚಕಗಳಲ್ಲಿ ರೂಢನಾಮ, ಅನ್ವರ್ಥನಾಮ ಮತ್ತು ಅಂಕಿತನಾಮಗಳು ಎಂದು ಮೂರು ಭಾಗಗಳನ್ನು ಮಾಡಿಕೊಳ್ಳುತ್ತೇವೆ. ಸಮಾಜದಲ್ಲಿ ಭಾಷಿಕರು ಭಾಷೆಯನ್ನು ಬಳಸುತ್ತಾ ಬಳಸುತ್ತಾ ರೂಢಿಯಲ್ಲಿ ಇರತಕ್ಕಂತಹ ಕೆಲವು ಅರ್ಥಪೂರ್ಣವಾದಂತಹ ಶಬ್ದಗಳನ್ನು ನಾವು ರೂಢನಾಮಗಳು ಎಂದು ಕರೆಯುತ್ತೇವೆ. ಪ್ರತಿಯೊಂದು ಭಾಷೆಯಲ್ಲಿಯೂ ಕೂಡ ಇಂತಹ ರೂಢನಾಮಗಳು ಇದ್ದೇ ಇರುತ್ತವೆ. ಉದಾಹರಣೆಗೆ ಕಾಡು ಅಂತೀನಿ, ಅರಣ್ಯ ಅಂತ ಬಳಸ್ತೀನಿ ನಾನು, ನದಿ ಅಂತೀನಿ. ರೂಢಿಯಲ್ಲಿ ಬಂದಿರತಕ್ಕಂತಹ ಕೆಲವು ನಾಮಪದಗಳು, ಅವುಗಳನ್ನು ರೂಢನಾಮಗಳು ಎಂದು ಕರೆಯುತ್ತೇವೆ. ಇವಲ್ಲದೆ ಕೆಲವು ನಿರ್ದಿಷ್ಟವಾಗಿ ಸಮಾಜದಲ್ಲಿ ನಾವು ಗುರುತಿಸುವುದಕ್ಕಾಗಿ ಒಂದು ವಸ್ತುವನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ನಾವು ಗುರುತಿಸುವುದಕ್ಕಾಗಿ ನಾವಾಗಿಯೇ ಕೆಲವು ಹೆಸರುಗಳನ್ನು ಇಟ್ಟುಕೊಂಡಿರ್ತೇವೆ. ನಾವಾಗಿಯೇ ಇಟ್ಟಿರ್ತಕ್ಕಂತಹ ಹೆಸರುಗಳ ಮೂಲಕ, ಈಗ ಉದಾಹರಣೆಗೆ ರವಿ, ರಮೇಶ, ಸೀತಾ ಅಂತ ಅಂದಾಗ ವ್ಯಕ್ತಿಯ ಹೆಸರುಗಳಿವೆಯಲ್ಲ, ಹೆಸರು ಅಂದರೆ ಅಂಕಿತ ಅಂತ ಕರಿತೀವಿ. ನಾವು ವ್ಯಕ್ತಿ ಅಥವಾ ವಸ್ತುವನ್ನು ಗುರುತಿಸುವುದಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂತಹ ಹೆಸರುಗಳನ್ನು, ನಿರ್ದಿಷ್ಟವಾದಂತಹ ಆ ಹೆಸರುಗಳನ್ನು ಅಂಕಿತ ನಾಮಗಳು ಎಂದು ಕರೆಯುತ್ತೇವೆ. ಇವೆರಡೂ ಅಲ್ಲದೆ, ರೂಢನಾಮ ಮತ್ತು ಅಂಕಿತ ನಾಮಗಳಲ್ಲದೆ, ಆ ವ್ಯಕ್ತಿ ಅಥವಾ ವಸ್ತು ಅಥವಾ ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಅರ್ಥಕ್ಕನುಸಾರವಾಗಿ ಅಥವಾ ಆ ಸ್ವಭಾವ ಅಥವಾ ಗುಣ ಅವುಗಳ ಅರ್ಥಕ್ಕನುಗುಣವಾಗಿ ಇಟ್ಟಿರ್ತಕ್ಕಂತಹ ಕೆಲವು ಪದಗಳನ್ನು ಅನ್ವರ್ಥನಾಮಗಳು. ಅದರಲ್ಲಿಯೇ ಅರ್ಥ ಇದೆ. ಅರ್ಥಕ್ಕನುಗುಣವಾಗಿ, ಆ ಸ್ವಭಾವಕ್ಕನುಗುಣವಾಗಿ, ಆ ಗುಣಕ್ಕನುಗುಣವಾಗಿ ಇಟ್ಟಿರ್ತಕ್ಕಂತಹ ಪದರೂಪಗಳನ್ನು ಅಥವಾ ಶಬ್ದರೂಪಗಳನ್ನು ನಾವು ಅನ್ವರ್ಥನಾಮಗಳು ಎಂದು ಕರೆಯುತ್ತೇವೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಮನುಷ್ಯ, ಮನೆ, ನದಿ, ತ್ಯಾಗಿ, ರೋಗಿ, ಕಿವುಡ, ವ್ಯಾಪಾರಿ, ಯೋಗಿ ಇವೆಲ್ಲ ಏನಿವೆ ಇಲ್ಲಿ ಹನ್ನೆರಡು ಶಬ್ದಗಳು, ಇವುಗಳಲ್ಲಿ ಅನ್ವರ್ಥ ನಾಮಗಳ ಅಲ್ಲದೇ ಇರುವುದು ಅಂದಾಗ ಮನುಷ್ಯ, ಮನೆ, ನದಿ ಎನ್ನುವ ಮೊದಲನೆಯ ಆಯ್ಕೆಯಲ್ಲಿ ಬರುವ ಮೂರು ಪದಗಳನ್ನು ಅನ್ವರ್ಥ ನಾಮಗಳು ಅಲ್ಲ ಎಂಬುದಾಗಿ ಗುರುತಿಸಬೇಕು. ಇನ್ನುಳಿದಂತೆ ಇರುವ ತ್ಯಾಗಿ, ರೋಗಿ ಇವೆಲ್ಲವೂ ಅನ್ವರ್ಥನಾಮಗಳೇ ಆಗಿವೆ. ಆದುದರಿಂದ ಅನ್ವರ್ಥನಾಮಗಳ ಅಲ್ಲದೇ ಇರುವುದು ಪ್ರಶ್ನೆಗಳನ್ನು ಸ್ವಲ್ಪ ತಿರುಚಿಕೊಡಲಾಗಿರುತ್ತದೆ. ವಿದ್ಯಾರ್ಥಿಗಳು ತಕ್ಷಣ ಅನ್ವರ್ಥನಾಮಗಳು ಅಂದ್ಬಿಟ್ಟು ಉತ್ತರವನ್ನು ಬರೆಯುವುದಲ್ಲ, ಅಲ್ಲಿ ಕೇಳಿರುವುದೇನು ಅನ್ವರ್ಥನಾಮಗಳ ಅಲ್ಲದೇ ಇರುವಂತಹ ಮೂರು ಶಬ್ದಗಳನ್ನು ಗುರುತಿಸಬೇಕು. ಹಾಗಾಗಿ ಇಲ್ಲಿ ಕೊಡಲಾಗಿರುವ ಮನುಷ್ಯ, ಮನೆ, ನದಿ ಇವು ಅನ್ವರ್ಥನಾಮಗಳಲ್ಲ. ನಾನು ಮುಂದಿನ ಸ್ಲೈಡಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ, ನೀವು ಗಮನಿಸಬೇಕು ಸ್ನೇಹಿತರೆ. ಗಮನಿಸಿ, ಅಲ್ಲಿ ಮನುಷ್ಯ, ಮನೆ, ನದಿ ಇವು ರೂಢಿಯಿಂದ ಬಂದಂತಹ ಸಾಮಾನ್ಯ ವಾಚಕಗಳಾಗಿದ್ದು ರೂಢನಾಮಗಳು ಎನಿಸಿವೆ. ಇವು ಅನ್ವರ್ಥನಾಮಗಳು ಅಲ್ಲ. ಇನ್ನುಳಿದಂತೆ ಬಿ, ಸಿ, ಡಿ ನಲ್ಲಿ ಇರತಕ್ಕಂಥ ಆಯ್ಕೆಗಳಲ್ಲಿ ಬರುವ ತ್ಯಾಗಿ ಅಂದರೆ ತ್ಯಾಗ ಗುಣವುಳ್ಳವನು, ರೋಗ ಸ್ವಭಾವವುಳ್ಳವನು, ರೋಗವನ್ನು ಹೊಂದಿರುವವನು ರೋಗಿ, ವಿದ್ವತ್ತನ್ನು ಹೊಂದಿರತಕ್ಕಂಥವನು ವಿದ್ವಾಂಸ, ಇವು ಅರ್ಥಕ್ಕನುಗುಣವಾಗಿ ನಾವು ಇಟ್ಟುಕೊಂಡ ಹೆಸರುಗಳಾಗಿರ್ತವೆ. ಹಾಗಾಗಿ ಇವು ಅನ್ವರ್ಥನಾಮಗಳು. ಕುಂಟ, ಕುರುಡ, ಕಿವುಡ ಇವು ಕೂಡ. ಹೆಳವ, ವ್ಯಾಪಾರಿ, ಯೋಗಿ ಅಂದರೆ ಯೋಗವನ್ನು ಸಾಧಿಸಿದವನು, ಯೋಗ ಉಳ್ಳವನು, ಇವು ಅನ್ವರ್ಥನಾಮಗಳು ಆಗುತ್ತವೆ. ಇದಕ್ಕೋಸ್ಕರವೇ ನೀವು ಗಮನಿಸಬೇಕು ಸ್ನೇಹಿತರೆ, ರೂಢನಾಮ, ಅನ್ವರ್ಥನಾಮ ಮತ್ತು ಅಂಕಿತನಾಮ ನಮ್ಮ ವ್ಯಾಕರಣ ಪುಸ್ತಕಗಳಲ್ಲಿ, ನಮ್ಮ ನಿಘಂಟುಗಳಲ್ಲಿ ಇವಕ್ಕೆಲ್ಲ ಬಹಳ ಉದಾಹರಣೆಗಳನ್ನು, ವಿವರಣೆಯನ್ನು ಚೆನ್ನಾಗಿಯೇ ಕೊಟ್ಟಿದ್ದಾರೆ. ನೀವು ನಿಧಾನವಾಗಿ ಓದಿ ಗ್ರಹಿಸಿ ಸ್ಪಷ್ಟವಾಗಿ ತಿಳ್ಕೊಂಡ್ಬಿಡ್ಬೇಕಷ್ಟೆ. ನಾನು ನಿಘಂಟಿನಲ್ಲಿ ಕೊಟ್ಟಿರುವ ವ್ಯಾಕರಣ ಪುಸ್ತಕಗಳಂತೂ ಇದ್ದೇ ಇದೆ, ನಮ್ಮ ನಿಘಂಟುಗಳಲ್ಲಿ ಕೂಡ ಅನ್ವರ್ಥನಾಮಕ್ಕೆ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಗುಣಕ್ಕೆ ಮತ್ತು ಅರ್ಥಕ್ಕನುಸಾರವಾದ ಹೆಸರು, ಅರ್ಥಪೂರ್ಣವಾದ ಹೆಸರು ಅಂದರೆ ಆ ಅರ್ಥಕ್ಕೆ ತಕ್ಕಂತೆ ಇರುವ, ಇದು ಚೆನ್ನಾಗಿದೆಯಲ್ಲ, ಅರ್ಥಪೂರ್ಣವಾಗಿದೆ, ಅರ್ಥಕ್ಕನುಸಾರವಾಗಿರುವಂತಹ ಹೆಸರುಗಳನ್ನು ಅನ್ವರ್ಥ, ಅನ್ವರ್ಥ ಅದರಲ್ಲೇ ಇದೆ, ಅರ್ಥಕ್ಕನುಸಾರವಾಗಿರುವುದು ಅನ್ವರ್ಥ ನಾಮಗಳು. ನೋಡಿ ಅಲ್ಲಿ ಪುರೋಹಿತಂ ತನಯರ್ಗೆ ರಾಮ ಕೃಷ್ಣ ಎಂಬ ನಾಮಕರಣಂ ಮೊದಲಾಗಿ ಫಲವಂ ಅನ್ವರ್ಥನಾಮವನ್ನು ಇಟ್ಟು, ಇದು ಜಗನ್ನಾಥ ವಿಜಯದಲ್ಲಿ ಬಳಸ್ತಕ್ಕಂಥದ್ದನ್ನು ಅಲ್ಲಿ ಒಂದು ವಚನ, ಸಾರಿ ಅಲ್ಲಿ ಕೊಟ್ಟಿದ್ದಾರೆ ಅವರು, ಗದ್ಯದಲ್ಲಿ ಬರೋದನ್ನು ಇಲ್ಲಿ ಪ್ರಯೋಗವಾಗಿತ್ತು ಅನ್ನೋದಕ್ಕೆ ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದು. ಅದೇ ಥರ ಅಲ್ಲಿ ರೂಢನಾಮವೆಂದುಂ ಅನ್ವರ್ಥನಾಮವೆಂದುಂ ಅಂಕಿತನಾಮವೆಂದುಂ ನಾಮಂ ಮೂದೆರನಾಗಿರ್ಪುದು, ಮೂರು ತೆರನಾಗಿರುತ್ತದೆ. ಅಷ್ಟು ಹೇಳಿಲ್ಲ, ಅಷ್ಟು ಹೇಳಿ ಸುಮ್ಮನೆ ಇಲ್ಲ. ಅನ್ವರ್ಥನಾಮಂ ಗುಣಾನುರೂಪಂ ಎಂದುಂ, ಗುಣಾನುರೂಪ ಅಂದರೆ ಗುಣಕ್ಕೆ ತಕ್ಕಂತೆ ಇರುತ್ತದೆ. ಅರ್ಥಾನುರೂಪಮೆಂದುಂ ಇರ್ತೆರನಾಗಿರ್ಪುದು, ಅನ್ವರ್ಥನಾಮಗಳಲ್ಲಿ ನಾನೀಗಾಗಲೇ ಹೇಳಿದೆ, ಗುಣ ಮತ್ತು ಅರ್ಥ ಎರಡನ್ನೂ ಅನುಸರಿಸಿ ಬರೆಯೋದ್ರಿಂದ ಅನ್ವರ್ಥನಾಮಗಳಲ್ಲಿ ಮತ್ತೆ ಎರಡು ರೀತಿಯ ವಿಭಾಗಗಳನ್ನು ನೋಡಲಿಕ್ಕೆ ಸಾಧ್ಯವಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜನೇ ಇದನ್ನೆಲ್ಲ ಹೇಳಿದ್ದಾನೆ. ಅನ್ವರ್ಥನಾಮ ಅಂತ ಓದ್ ಸುಮ್ಮನಾಗ್ಬಿಡ್ತೀವಿ ನಾವು. ಗುಣ ಮತ್ತು ಅರ್ಥಕ್ಕನುಸಾರವಾಗಿ ಕರೆಯುವುದರಿಂದ ಗುಣಾನುರೂಪ ಮತ್ತು ಅರ್ಥಾನುರೂಪ ಎಂದು ಇರ್ತೆರ ಅಲ್ಲಿ ಕೂಡಿಸಿದ್ದಾನೆ ಕೇಶಿರಾಜ. ಗುಣಾನುರೂಪಮೆಂದುಂ ಅರ್ಥಾನುರೂಪಮೆಂದುಂ ಮೀನಲ್ಲಿ ಈ ಇದೆ ನೋಡಿ, ಇರ್ತೆರನಾಗಿರ್ಪುದು. ಇರ್ ಅಂದ್ರೆ ಎರಡು, ಇರ್ತೆರನಾಗಿರ್ಪುದು. ಇದು ಶಬ್ದಮಣಿ ದರ್ಪಣದಲ್ಲಿ ಎಪ್ಪತ್ತಾರನೇ ಸೂತ್ರಕ್ಕೆ ಬರೆದ ವೃತ್ತಿಯಂತೆ. ಕುರುಡ, ಕುಂಟ, ಹೆಳವ ಮೊದಲಾದ ನಾಮವಾಚಕಗಳನ್ನು ಅನ್ವರ್ಥನಾಮಗಳೆಂದು ಕರೆಯುವುದು ಉಂಟು. ಇದು ಕನ್ನಡ ಮಧ್ಯಮ ವ್ಯಾಕರಣದಲ್ಲಿ ಹೇಳಿರುವ ತೀನಂಶ್ರೀಯವರ ಹೇಳಿಕೆಯನ್ನು ಕೂಡ ಇಲ್ಲಿ ನಿಘಂಟಿನಲ್ಲಿ ಪ್ರಯೋಗವಾಗಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಷ್ಟನ್ನು ತಿಳ್ಕೊಂಡಿರೋಣ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇವು ಎಂ ಗೋಪಾಲಕೃಷ್ಣ ಅಡಿಗರ ಕೃತಿಗಳು. ಇಲ್ಲಿ ಮೂರು ಮೂರು ಪುಸ್ತಕಗಳ ಕೃತಿಗಳ ಹೆಸರುಗಳನ್ನು ಕೊಡಲಾಗಿದೆ. A B C D. ಅನಾಮಿಕ ಆಂಗ್ಲರು, ನಾನೆಂಬ ಪರಕೀಯ, ಸಂಜೆ ಐದರ ಮಳೆ, ಭಾವತರಂಗ, ಭೂಮಿಗೀತ, ಬತ್ತಲಾರದ ಗಂಗೆ, ಹೃದಯ ಗೀತೆ, ಸಪ್ತಪದಿ, ಏಳು ಸುತ್ತಿನ ಕೋಟೆ, ದೀಪದ ಹೆಜ್ಜೆ, ತೀರ್ಥವಾಣಿ, ಚಕ್ರಗತಿ. ನಿಮಗೆಲ್ಲ ಗೊತ್ತಿದೆ, ಸಾಹಿತ್ಯ ಚರಿತ್ರೆಯನ್ನು ಓದ್ತಾ ಇದ್ದರೆ ನಿಮಗೆ ತಕ್ಷಣ ಆ ಕೃತಿಗಳ ಹೆಸರುಗಳು ಗೊತ್ತಾಗ್ಬಿಡ್ತವೆ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಅನಾಮಿಕ ಆಂಗ್ಲರು, ನಾನು ಎಂಬ ಪರಕೀಯ ಮತ್ತು ಸಂಜೆ ಐದರ ಮಳೆ, ನಾನೆಂಬ ಪರಕೀಯ ಈ ಕೃತಿಗಳು ನಮಗೆ ನೆನಪಾಗುತ್ತವೆ. ನಿತ್ಯೋತ್ಸವದ ಕವಿ ಯಾರಿದ್ದಾರೋ ನಮ್ಮ ಕೆ ಎಸ್ ನಿಸಾರ್ ಅಹಮದ್ ಅವರ ಕವನ ಸಂಕಲನಗಳು ಅವು. ಹೃದಯ ಗೀತೆ, ಸಪ್ತಪದಿ, ಏಳು ಸುತ್ತಿನ ಕೋಟೆ ನಮ್ಮ ನವ್ಯ ಕವಿಗಳಲ್ಲಿಯೇ ಒಬ್ಬರಾಗಿರುವ ಬಿ ಸಿ ರಾಮಚಂದ್ರ ಶರ್ಮಾ ಅವರ ಪ್ರಮುಖ ಕವನ ಸಂಕಲನಗಳು ಇವು. ದೀಪದ ಹೆಜ್ಜೆ, ತೀರ್ಥವಾಣಿ, ಚಕ್ರಗತಿ ಈ ಕವನ ಸಂಕಲನಗಳು ನಮ್ಮ ಮೂರನೆಯ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಕವನ ಸಂಕಲನಗಳು. ಹಾಗಾಗಿ ನಾವೀಗ ಗುರುತಿಸಬೇಕಾದಂಥ ಉತ್ತರ ಎಂ ಗೋಪಾಲಕೃಷ್ಣ ಅಡಿಗರ ಕೃತಿಗಳು ಅಂದಾಗ ಆಯ್ಕೆ ಬಿ ಗುರುತಿಸಬೇಕಾಗತ್ತೆ ಸ್ನೇಹಿತರೆ. ಭಾವತರಂಗ, ಭೂಮಿಗೀತ, ಬತ್ತಲಾರದ ಗಂಗೆ ಇವು ಇನ್ನೂ ಇದೆ ಅವರ ಕವನ ಸಂಕಲನ ಪರಿಚಯಿಸ್ತೀನಿ ನಾನು ಮುಂದಿನ ಇದರಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಕೃತಿಗಳಲ್ಲಿ ಈ ಮೂರು ಕೃತಿಗಳಿವೆಲ್ಲ ಕವನ ಸಂಕಲನಗಳೇ. ನಮ್ಮ ಗೋಪಾಲಕೃಷ್ಣ ಅಡಿಗರ ನವ್ಯ ಸಾಹಿತ್ಯದ ಪ್ರವರ್ತಕ ಎಂ ಅಂದರೆ ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಕವನ ಸಂಕಲನಗಳು. ಅವರ ಹೆಚ್ಚಿನ ಪರಿಚಯ ನಿಮಗೆ ಬೇಕು ಅಂದಾಗ ಇಲ್ಲಿ ಗಮನಿಸಿ. ಇಲ್ಲಿ ಅವರ ಕವನ ಸಂಕಲನಗಳನ್ನು ಒಂದು ಕಡೆ ಪಟ್ಟಿ ಮಾಡಿ ಕೊಟ್ಟಿದ್ದೇನೆ. ಮೇಲ್ಗಡೆ ನಾನು ಆ ಹಳದಿ ಬಣ್ಣದಲ್ಲಿ ಗುರುತಿಸಿದ್ದೀನಿ ಹೊಸಗನ್ನಡ ಕವಿಚರಿತೆ. ಜಾಸ್ತಿ ನಿಮಗೆ ಮಾಹಿತಿಗಳು ಈ ಹೊಸಗನ್ನಡದ ಎಲ್ಲ ಕವಿಗಳ ಮಾಹಿತಿಗಳು ಈ ಕೃತಿಗಳಲ್ಲಿ ಸಮಗ್ರವಾಗಿ ದೊರೆಯುತ್ತವೆ. ನಮ್ಮ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಎಲ್ಲ ಸಾಹಿತಿಗಳ ಬದುಕು ಬರಹಗಳನ್ನೊಳಗೊಂಡ ನಮ್ಮ ಸಾಹಿತಿಗಳ ಮಾಹಿತಿಗಳು ಈ ಕೃತಿಯಲ್ಲಿ ಸಂಗ್ರಹಿಸಿ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಾಗಿಯೇ ನಾನೇ ಬರೆದಂಥ ಕೃತಿ ಇದು ಹೊಸಗನ್ನಡ ಕವಿಚರಿತೆ. ಗಮನಿಸಿ, ಅಲ್ಲಿ ಕವನ ಸಂಕಲನಗಳು, ಅಡಿಗರ ಕವನ ಸಂಕಲನ ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡೆಮದ್ದಳೆ, ಭೂಮಿಗೀತ, ಕೆಲವು ಚಂಡ ಮದ್ದಳೆ ಬರೀತಾರೆ, ಚಂಡ ಅಲ್ಲ ಚಂಡೆ, ಚಂಡೆ ಮದ್ದಳೆ. ನೋಡಿ ಅಲ್ಲಿ ಭೂಮಿಗೀತ, ವರ್ಧಮಾನ, ಇದನ್ನು ಬಯಸಿರಲಿಲ್ಲ, ಇದು ಒಂದು ಕೃತಿ ಹೆಸರು. ಮೂಲಕ ಮಹಾಶಯರು, ಬತ್ತಲಾರದ ಗಂಗೆ, ಚಿಂತಾಮಣಿಯಲ್ಲಿ ಕಂಡ ಮುಖ, ಸುವರ್ಣ ಪುತ್ತಳಿ, ಬಾ ಇತ್ತ ಇತ್ತ, ಇವು ಕವನ ಸಂಕಲನಗಳು. ಇದಲ್ಲದೆ ಇನ್ನು ಕೆಲವು ಕಥಾ ಸಂಕಲನ, ಕಾದಂಬರಿ, ಆಯ್ದ ಕವನಗಳು, ವಿಮರ್ಶಾ ಕೃತಿಗಳು, ಅನುವಾದಗಳು, ಅವರ ಆತ್ಮಕಥೆ ನೋಡಿ ಅಲ್ಲಿ ಲಾಸ್ಟ್ ಲೈನಲ್ಲಿ ಗಮನಿಸ್ಬೋದು. ಗೋಪಾಲಕೃಷ್ಣರ ಆತ್ಮಚರಿತ್ರೆ ಅಥವಾ ಆತ್ಮಕಥೆ ನೆನಪಿನ ಗಣಿಯಿಂದ, ನೆನಪಿನ ಗಣಿಯಿಂದ ನೆನಪಿಟ್ಕೊಳ್ಳೋ ಗೋಪಾಲಕೃಷ್ಣ ಅಡಿಗರ ಆತ್ಮಕಥೆ ನೆನಪಿಟ್ಕೋಬೇಕು ಸ್ನೇಹಿತರೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ನಡೆದಾಡು, ಇದನ್ನು ಬಿಡಿಸಿದ ರೂಪ ನಡೆದು ಪ್ಲಸ್ ಆಡು, ನಡೆದಾಡು. ಹಾಗಾದರೆ ಹಾರಾಡು, ಎ ಬಿ ಸಿ ಡಿ ಗಮನಿಸಿ ಅಲ್ಲಿ ನಾನು ಅದನ್ನು ಹಸಿರು ಬಣ್ಣದಲ್ಲಿ ಗುರುತಿಸಿದ್ದೀನಿ. ಹಾರು ಪ್ಲಸ್ ಆಡು ಅಂತ ಬರೆಯುವಂತಿಲ್ಲ, ಹಾರು ಪ್ಲಸ್ ಆಡು ಅಲ್ಲ, ಹಾರ ಪ್ಲಸ್ ಆಡು ಅಲ್ಲ, ಹಾರಿ ಪ್ಲಸ್ ಆಡು, ಹಾರಿ ಪ್ಲಸ್ ಆಡು, ಹಾರಾಡು. ಗಮನಿಸ್ಬೇಕು ನೀವು. ಅಲ್ಲಿ ಹಾರು ಪ್ಲಸ್ ಅಡು ಅಂತ ಇನ್ನೊಂದು ಕೊಟ್ಟಿದ್ದಾರೆ. ಇದು ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದದ್ದನ್ನೇ ನಿಮ್ಮ ಸ್ನೇಹಿತರು ಕಳಿಸಿಕೊಟ್ಟಿದ್ದನ್ನೇ ನಾನು ತಗೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಎಂಬತ್ಮೂರನೆಯ ಪ್ರಶ್ನೆ ಇದು, ಹಾರಿ ಪ್ಲಸ್ ಆಡು, ಹಾರಾಡು. ಇಲ್ಲಿ ಇಕಾರ ಇ ಸ್ವರ ಪೂರ್ವಪದ ಅಂತ್ಯದಲ್ಲಿ ಬರುವ ಇ ಹ್ರಸ್ವ ಸ್ವರ ಇ ಲೋಪ ಆಗಿದೆ ಎಂಬುದನ್ನು ಗಮನಿಸಬೇಕು. ಪ್ರಶ್ನೆ ಎಂಬತ್ನಾಲ್ಕು, ಗಂಗಾ ನದಿಗೆ ಇರುವ ಹೆಸರಿದು. ಜಂಬೂಜೆ, ಜಲಜಾತೆ, ಜಾಹ್ನವಿ, ಜಾಹ್ನವಿ. ಇಲ್ಲಿ ಬೇಕೆಂದೇ ಸ್ಪೆಲ್ಲಿಂಗ್ ಅಂದರೆ ಕಾಗುಣಿತಾಕ್ಷರಗಳನ್ನು ನೀವು ಎಷ್ಟರ ಮಟ್ಟಿಗೆ ಗುರುತಿಸ್ತೀರಿ ಅಂತ ಪರೀಕ್ಷೆ ಮಾಡುವುದಕ್ಕೋಸ್ಕರವೇ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳನ್ನು ಕೊಡ್ತಾರೆ. ಶಬ್ದಗಳ ಶುದ್ಧ ರೂಪವನ್ನು ನೆನಪಿಟ್ಕೋಬೇಕಾಗತ್ತೆ. ಇಲ್ಲಿ ಬಹಳಷ್ಟು ಜನ ಈಗಲೂ ಕೂಡ ಹೆಸರಿಟ್ಕೊಂಡಿದ್ದವರು ಕೆಲವರು ಜಾಹ್ನವಿ ಅಂತ ಹೇಳ್ತಾರೆ. ಜಾಹ್ನವಿ ಅನ್ನೋದು ತಪ್ಪು ಪ್ರಯೋಗ, ಜಾಹ್ನವಿ. ನಮ್ಮಲ್ಲಿ ಬಹಳಷ್ಟು ಜನ ಮಧ್ಯಾಹ್ನ ಅನ್ನೋದನ್ನು ಮದ್ ಸಾರಿ ಮಧ್ಯಾಹ್ನ ಅನ್ನೋದನ್ನು ಮಧ್ಯಾಹ್ನ ಅಂತ, ನಾಕೆ ಹಾವತ್ತಲ್ಲ, ಹಾಕೆ ನಾವತ್ತು ಇರಬೇಕು, ಮಧ್ಯಾಹ್ನ ಹೀಗೆ ಇರಬೇಕು. ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಧ್ವನಿ ವ್ಯತ್ಯಾಸ ಆದರೆ ಅರ್ಥ ವ್ಯತ್ಯಾಸ ಆಗಿಬಿಡುತ್ತದೆ. ಆ ಥರ ಆಗಬಾರದು. ಇಲ್ಲಿ ಸರಿಯಾದ ರೂಪ ಆಯ್ಕೆ ಡಿ, ಜಾಹ್ನವಿ. ಜಹ್ನು ಅಂತ ಒಬ್ಬ ಪುರಾಣ ಕಾಲದಲ್ಲಿ ಒಬ್ಬ ಋಷಿ ಮುನಿ ಇದ್ದ. ಜಹ್ನುವಿನ ಮಗಳು ಎನ್ನುವ ಹೆಸರಿನಿಂದಲೇ ಅವಳಿಗೆ ಜಾಹ್ನವಿ, ಜಹ್ನುವಿನಿಂದ ಜನಿಸಿದವಳು ಎಂಬ ಅರ್ಥ ಇದೆ. ನಾನು ಅದನ್ನು ನಿಘಂಟುವಿಂದ ಕೂಡ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ, ಅದನ್ನು ಸರಿಯಾಗಿ ಗಮನಿಸಲಿ ಅಂತ. ಜಹ್ನು ಮುನಿಯ ಮಗಳು ಜಾಹ್ನವಿ. ಈಗ ನಾವು ಹೇಳಲ್ವಾ, ಜನಕನ ಮಗಳು ಜಾನಕಿ, ದಶರಥನ ಮಗ ದಾಶರಥಿ ರಾಮನಿಗೆ, ಅರ್ಜುನನ ಪುತ್ರ ಅರ್ಜುನಿ. ಹೀಗೆ ಮೊದಲನೆಯ ದೀ ಮೊದಲನೆಯ ಅಕ್ಷರ ದೀರ್ಘವಾಗುತ್ತದೆ. ಜಹ್ನುವಿನ ಮಗಳು ಜಾಹ್ನವಿ.
ಜಹ್ನುಮುನಿಯ ಕಿವಿಯಿಂದ ಹೊರಕ್ಕೆ ಬಂದ ನದಿ ಎಂದು ಪುರಾಣದ ಹೇಳಿಕೆಗಳಿವೆಲ್ಲ. ಗಂಗಾ ನದಿ, ನಾನು ಕೆಳಗೆ ಗೆರೆ ಎಳೆದಿದ್ದೀನಿ, ಅದನ್ನು ಕೂಡ ನೀವು ಗಮನಿಸ್ಬೋದು ಸ್ನೇಹಿತರೆ. ನಾವೀಗ ಇಲ್ಲಿ ಅಕ್ಷರಗಳನ್ನು ಎಲ್ಲಿ ಜಾಹ್ನವಿ ಅಂತ ಬರೆಯೋಂಗಿಲ್ಲ, ಜಾಹ್ನವಿ ಅನ್ನೋದನ್ನೇ ಸರಿಯಾದ ರೂಪ ನೆನ್ಪಿಟ್ಕೋಬೇಕು ನೀವು. ಮುಂದಿನ ಪ್ರಶ್ನೆ ಎಂಬತ್ತೈದು, ಪ್ರಕೃತಿ ಛಂದಸ್ಸಿನಲ್ಲಿ ಬರುವ ವೃತ್ತಗಳು ಇವು. ಚಂಪಕಮಾಲ, ಉತ್ಪಲಮಾಲ, ಸ್ರಗ್ಧರ, ಶಾರ್ದೂಲ, ಮಹಾಸ್ರಗ್ಧರ, ಮತ್ತೇಬ ವಿಕ್ರೀಡಿತ, ಸ್ರಗ್ಧರ ಮತ್ತು ಚಂಪಕಮಾಲ. ಸ್ನೇಹಿತರೆ, ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ ನಾವು ತಿಳ್ಕೊಂಡೇ ಇದ್ದೀವಿ. ಸಂಸ್ಕೃತದಲ್ಲಿರ್ತಕ್ಕಂಥ ನೂರ ಐವತ್ತಕ್ಕೂ ಹೆಚ್ಚು ವೃತ್ತಗಳು ಇದ್ದರೂ ಕೂಡ ನಮ್ಮ ಕನ್ನಡ ಭಾಷೆಗೆ ಹೊಂದಿಕೊಳ್ಳುವಂಥ ಆರು ವೃತ್ತಗಳನ್ನು ನಮ್ಮ ಚಂಪು ಕವಿಗಳು ತುಂಬ ಬಳಸಿಕೊಂಡಿದ್ದಾರೆ. ಅವುಗಳನ್ನು ಹೇರಳವಾಗಿ ಬಳಸಿಕೊಂಡು ನಮ್ಮ ಕನ್ನಡದಲ್ಲಿ ಕಾವ್ಯಗಳಲ್ಲಿ ಅವುಗಳನ್ನು ಪ್ರಯೋಗಿಸಿದ್ದಾರೆ. ಅವುಗಳಲ್ಲಿ ಸಂಸ್ಕೃತದ ಬಂದಿರತಕ್ಕಂಥ ಈ ಅಕ್ಷರ ಛಂದಸ್ಸಿನ ವೃತ್ತಗಳಲ್ಲಿ ಕೆಲವು ವೃತ್ತಗಳು ಆ ಸಂಸ್ಕೃತದ ಯಾವ ಯಾವ ಛಂದೋ ರೂಪಗಳಿಂದ ಬಂದಿವೆ, ಆ ಕೃತಿಯಿಂದ, ಕೃತಿಯಿಂದ, ಪ್ರಕೃತಿಯಿಂದ, ಹೀಗೆ ಅಲ್ಲಿ ಬೇರೆ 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 ರೀತಿಯ ಛಂದೋ ರೂಪಗಳಿವೆ. ಅಲ್ಲಿರ್ತಕ್ಕಂಥ ಪ್ರಕೃತಿ ಛಂದಸ್ಸಿನಿಂದ ಬಂದಿರತಕ್ಕಂಥವು ಈ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಆರು ವೃತ್ತಗಳಲ್ಲಿ ಯಾವುವು ಅಂತ ಕೇಳಿದ್ದಾರೆ. ಪ್ರಕೃತಿ ಛಂದಸ್ಸು ಎಂಬುದು ಪ್ರತಿ ಪಾದದಲ್ಲಿ ಇಪ್ಪತ್ತೊಂದು ಅಕ್ಷರಗಳನ್ನು ಹೊಂದಿರತಕ್ಕಂಥ ಒಂದು ಛಂದೋರೂಪ. ನಮ್ಮ ಈ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಪ್ರತಿ ಪಾದದಲ್ಲಿ ಅಂದರೆ ಸಮಪಾದಗಳಲ್ಲಿ ನಾಲ್ಕು ಪಾದಗಳಲ್ಲಿ ಒಂದು ಪ್ರತಿ ಒಂದೊಂದು ಪಾದದಲ್ಲಿಯೂ ಇಪ್ಪತ್ತೊಂದು ಅಕ್ಷರಗಳು ಇರತಕ್ಕಂತಹ ಛಂದೋರೂಪ ಅಕ್ಷರ ಅಕ್ಷರ ವೃತ್ತ ಯಾವುವು ಅಂತ ಕೇಳಿದರೆ ಯಾವುವು ಅಂದರೆ ಸ್ರಗ್ಧರ ವೃತ್ತ ಮತ್ತು ಚಂಪಕಮಾಲಾ ವೃತ್ತ. ಇವೆರಡು ಇವೆರಡರಲ್ಲೂ ಕೂಡ ಸ್ರಗ್ಧರ ವೃತ್ತ ಇಪ್ಪತ್ತೊಂದು ಅಕ್ಷರಗಳಿದ್ದು ನ ಜ ಭ ಜ ಜ ಜ ರ ಒಟ್ಟು ಏಳು ಅಕ್ಷರಗಣಗಳು ಬರ್ತವೆ. ನಜ ಭಜ ಜಜರ ಎನ್ನುವ ಏಳು ಅಕ್ಷರ ಅಕ್ಷರಗಣಗಳು ಬರುವ ಮೂರು ಮೂರು ಅಕ್ಷರಕ್ಕೆ ಒಂದೊಂದು ಗಣ ಅಂದರೆ ಏಳು ಅಕ್ಷ ಗಣ ಇದ್ದಾವೆ ಅಂದರೆ ಇಪ್ಪತ್ತೊಂದು ಅಕ್ಷರ ಆಯ್ತಲ್ವಾ? ಕೊನೆಯಲ್ಲಿ ಲಘು ಗುರು ಏನು ಉಳ್ಕೊಳ್ಳೋದಿಲ್ಲ. ಹಾಗಾಗಿ ಸ್ರಗ್ಧರ ವೃತ್ತ ಇಪ್ಪತ್ತೊಂದು ಅಕ್ಷರಗಳ ಪ್ರಕೃತಿ ಛಂದಸ್ಸಿನಲ್ಲಿ ಬರುತ್ತದೆ. ಅದೇ ರೀತಿ ಇಪ್ಪತ್ತೊಂದು ಅಕ್ಷರಗಳನ್ನು ಹೊಂದಿರುವ ಪ್ರತಿ ಪಾದದಲ್ಲಿ ಇಪ್ಪತ್ತೊಂದು ಅಕ್ಷರಗಳಿದ್ದು ಮ ರ ಭ ನ ಯ ಯ ಯ ಮೂರು ಯಾ ಬರ್ತಾ ಇದಾವಲ್ಲ, ಮ ರ ಭ ನ ಯ ಯ ಯ, ಇವು ಏಳು ಗಣಗಳಿವೆ. ಈ ಏಳು ಅಕ್ಷರ ಗಣಗಳು ಮತ್ತೆ ಕೊನೆಯಲ್ಲಿ ಲಘು ಗುರು ಬರಲ್ಲ, ಏಳು ಅಕ್ಷರ ಗಣಗಳು ಬರ್ತವೆ. ಮರಬನ ಯ ಯ. ಇದು ಕೂಡ ಚಂಪಕಮಾಲ ವೃತ್ತ ಅಂತ ಗೊತ್ತಿದೆ ನಿಮಗೆ. ನಮ್ಮ ಇಡೀ ಕನ್ನಡ ಚಂಪು ಕಾವ್ಯಗಳಲ್ಲಿ ಹೆಚ್ಚು ಬಳಕೆಯಾಗಿರುವಂತಹ ವೃತ್ತ ಚಂಪಕಮಾಲ ವೃತ್ತ ಅಂತ ನಾನೇ ವಿವರಿಸಿದ್ದೇನೆ. ಹೌದು ಸ್ನೇಹಿತರೆ, ಸ್ರಗ್ಧರ ವೃತ್ತ ಮತ್ತು ಯಾವುದಿನ್ನೊಂದು ಚಂಪಕಮಾಲ ವೃತ್ತ. ಇವೆರಡೂ ವೃತ್ತಗಳು ಪ್ರಕೃತಿ ಛಂದಸ್ಸಿನಲ್ಲಿ ಬರುತ್ತವೆ, ನೆನಪಿಟ್ಕೋಬೇಕು. ಆರು ವೃತ್ತಗಳ ಲಕ್ಷಣಗಳನ್ನು ಗಮನಿಸಿ ನೆನಪಿಟ್ಟುಕೊಳ್ಳೋದ್ರ ಜೊತೆಗೆ ಇವು ಯಾವ ಯಾವ ಛಂದೋ ರೂಪಗಳಿಂದ ಬಂದಿವೆ? ಸಂಸ್ಕೃತದ ಪ್ರಕೃತಿ ಛಂದಸ್ಸಿನಿಂದ ಬಂದಿರುವ ಎರಡು ವೃತ್ತಗಳು ಇವು. ಆಕೃತಿ ಛಂದಸ್ಸಿನಿಂದ ಬಂದಿರುವವು ಬೇರೆ ಇದ್ದಾವೆ. ಆಮೇಲೆ ಇನ್ನೊಂದು ಯಾವುದು ಕೃತಿ ಛಂದಸ್ಸಿನಿಂದ ಬಂದಿರೋದು ಬೇರೆ ಇದೆ. ಅವುಗಳಲ್ಲಿ ಹದಿನೆಂಟು ಅಕ್ಷರ, ಹತ್ತೊಂಬತ್ತು ಅಕ್ಷರ, ಇಪ್ಪತ್ತೆರಡು ಅಕ್ಷರ ನಮ್ಮ ನಮ್ಮ ವೃತ್ತಗಳಲ್ಲಿ ಗಮನಿಸ್ತೀವಲ್ವ. ಇವೆರಡು ಮಾತ್ರ, ಸ್ರಗ್ಧರ ಮತ್ತು ಚಂಪಕಮಾಲ ಮಾತ್ರ ಇಪ್ಪತ್ತೊಂದು ಅಕ್ಷರಗಳಿಂದ ಕೂಡಿರುತ್ತವೆ ಪ್ರತಿ ಪಾದದಲ್ಲಿ ಅನ್ನೋದು ಅಂಡರ್ಸ್ಟುಡ್ ಅದು. ಓಕೆ ಸ್ನೇಹಿತರೆ, ಇಷ್ಟು ಹದಿನೇಳನೆಯ ಸಂಚಿಕೆಗೆ ನಾನು ವಿವರಣೆ ಕೊಟ್ಟಿದ್ದೀನಿ ಸರಿಯಾದ ಉತ್ತರಗಳನ್ನು. ಇದ ಓ ಇದನ್ನು ನಾನು ನಿಮಗೆ ಸ್ವಲ್ಪ ತೋರಿಸ್ಬೇಕು ಅಂದ್ಬಿಟ್ಟು ಇದನ್ನು ತಂದಿದ್ದೀನಿ, ಅದು ನಿಮಗೆ ನೆನಪಾಗಲಿ ಅಂತ ನೆನಪಿಟ್ಕೋಬೇಕಷ್ಟೇ. ಚಂಪಕ ಅಂದರೆ ನಮ್ಮ ಕನ್ನಡದಲ್ಲಿ ಸಂಪಿಗೆ ಅಂತ ತದ್ಭವ ಮಾಡ್ಕೊಂಡಿದ್ದೀವಿ. ಸಂಪಿಗೆ ಅದರ ಮೂಲ ರೂಪ ಚಂಪಕ. ಚಂಪಕ ಎನ್ನುವುದರ ತದ್ಭವ ಸಂಪಿಗೆ, ಹೌದಲ್ವೇ? ಈಗ ನೋಡಿ, ಅಲ್ಲಿ ಚಂಪಕ ಮಾಲೆ ಅಂದರೆ ಅರ್ಥ ಹೇಳಿದ್ದಾರೆ ಇವರು, ಸಂಪಿಗೆ ಹೂವಿನ ಮಾಲೆ. ಛಂದಸ್ಸಿನಲ್ಲಿ ಪ್ರತಿಯೊಂದು ಪಾದದಲ್ಲಿಯೂ ಇಪ್ಪತ್ತೊಂದು ಅಕ್ಷರಗಳು ಇರುವ ಒಂದು ಸಮಪಾದ ವೃತ್ತ. ನೋಡಿ, ಡಿಕ್ಷನರಿಯಲ್ಲಿ ಕೂಡ ವಿವರಣೆ ಹೆಂಗ್ ಕೊಟ್ಟಿದ್ದಾರೆ, ಅರ್ಥ ಹೆಂಗ್ ಕೊಟ್ಟಿದ್ದಾರೆ ನೋಡಿ, ವಿವರಣಾತ್ಮಕವಾಗಿ ಕೊಟ್ಟಿದ್ದಾರೆ. ಛಂದಸ್ಸಿನಲ್ಲಿ ಬರುವಂತಹ ಒಂದು ಪದ ಇದು ಚಂಪಕಮಾಲ. ಪ್ರತಿಯೊಂದು ಪಾದದಲ್ಲಿಯೂ ಇಪ್ಪತ್ತೊಂದು ಅಕ್ಷರಗಳು ಬರ್ತಕ್ಕಂತಹ ಒಂದು ಸಮಪಾದ ವೃತ್ತ ಚಂಪಕಮಾಲೆ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಹೇಳಿದರೆ ಸ್ರಗ್ಧರೆ, ಅದು ಕೂಡ ಛಂದಸ್ಸಿನಲ್ಲಿ ಬರುವಂಥದ್ದೇ. ಪ್ರತಿ ಪಾದದಲ್ಲಿ ಇಪ್ಪತ್ತೊಂದು ಅಕ್ಷರಗಳಿರುವ ಪ್ರಕೃತಿ ಛಂದಸ್ಸಿನ ಒಂದು ಸಮಪಾದ ವೃತ್ತ. ಡಿಕ್ಷನರಿಯಲ್ಲಿ ಕೂಡ ಅದು ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದು. ನಿಮಗೆಲ್ಲ ನಿಮ್ಮ ಹತ್ರ ಇರುವಂಥ ವ್ಯಾಕರಣ ಪುಸ್ತಕ ಏನಿದೆ, ವ್ಯಾಕರಣ ದರ್ಪಣ, ಅದರಿಂದಲೇ ನಾನು ಈ ಒಂದು ಪದ್ಯವನ್ನು ತಗೊಂಡಿದ್ದೀನಿ. ನೀವೆಲ್ಲ ನಿಮ್ಮ ಪುಸ್ತಕದಲ್ಲಿ ಕೂಡ ನೋಡ್ಬೋದು. ಇಲ್ಲಿ ಚಂಪಕಮಾಲಾ ವೃತ್ತದ ಲಕ್ಷಣವನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಅಕ್ಷರಗಳು ಇರೋದನ್ನು ನ ಜ ಭ ಜ ಜ ಜ ರ ಎಂಬುದಾಗಿ ಏಳು ಅಕ್ಷರಗಣಗಳಿರೋದನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ ಪುಸ್ತಕದಲ್ಲಿ. ಶಬರಶಂಕರ ವಿಳಾಸದಿಂದ ಆರಿಸಿಕೊಂಡಿರುವಂಥ ವೃತ್ತವೊಂದನ್ನೇ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದು. ಅದರ ಲಕ್ಷಣ ಕೂಡ ಕೆಳಗಡೆ ಹೇಳಿದ್ದಾರೆ. ಅದೇ ರೀತಿ ನಮಗೆ ಸ್ರಗ್ಧರಾ ವೃತ್ತದ ಲಕ್ಷಣ ಮತ್ತು ಈ ಒಂದು ಲಕ್ಷ್ಯ ಉದಾಹರಣೆ ಕೂಡ ಇಲ್ಲಿ ಕೊಟ್ಟಿರೋದನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಹ್ಮ್ ಈಗ ನಾವು ಹದಿನೆಂಟನೆಯ ಪ್ರಶ್ನೆ ಸಂಚಿಕೆ ಏನಿದೆ ಆ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ. ಗುಣಮಧುರ ಎಂಬ ವೀರನ ಗುಣಗಾನ ಮಾಡಿದ ಶಾಸನ ಯಾವುದು ಎಂಬುದಾಗಿ ಎಂಬತ್ತಾರನೆಯ ಪ್ರಶ್ನೆ. ಗುಣಮಧುರ ಎಂಬ ವೀರನೊಬ್ಬನ ಗುಣಗಾನ ಮಾಡಿರುವ ಶಾಸನ ಶ್ರವಣಬೆಳಗೊಳ ಶಾಸನ, ತಮಟಕಲ್ಲು ಶಾಸನ, ಬಾದಾಮಿ ಶಾಸನ, ತಾಳಗುಂದ ಶಾಸನ. ಈ ನಾಲ್ಕರಲ್ಲಿ ಯಾವುದು ಅಂತ ನೋಡಿ. ಸಾಹಿತ್ಯ ಚರಿತ್ರೆಯನ್ನು ನಾನೇ ವಿವರಿಸುವಾಗ ಸುಲಭ ಇರುತ್ತೆ ನನ್ನ ತರಗತಿಗಳನ್ನ ಕೇಳಿದ್ದವರಿಗಂತೂ. ಗಮನಿಸಿ. ಎಂಬತ್ತೇಳನೇ ಪ್ರಶ್ನೆ, ಶ್ರವಣಬೆಳಗೊಳವನ್ನು ಕಳ್ವಪ್ಪು ನಾಡು ಎಂದು ಕರೆದಿರುವ ಕೃತಿ ಯಾವುದು? ಅತ್ಯಂತ ಪ್ರಾಚೀನವಾದ ಕೃತಿ ಯಾವುದು ಅಂದಾಗ ಕವಿರಾಜ ಮಾರ್ಗ, ವಡ್ಡಾರಾಧನೆ, ಆದಿಪುರಾಣ, ಅಜಿತನಾಥ ಪುರಾಣ.
ಪ್ರಶ್ನೆ ಎಂಬತ್ತೆಂಟು, ನಾಮಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ is equal to dash. ಏನಾಗುತ್ತದೆ? ನಾಮಪ್ರಕೃತಿ ಪ್ಲಸ್ ನಾಮ ವಿಭಕ್ತಿ ಪ್ರತ್ಯಯ ನಾಮಲಿಂಗ, ನಾಮಪದ, ನಾಮವಿಶೇಷಣ, ಸರ್ವನಾಮ. ಏನಾಗುತ್ತದೆ ಅನ್ನೋದನ್ನು ಆಲೋಚನೆ ಮಾಡಿ ಉತ್ತರವನ್ನು ಕೊಡಿ. ಎಂಬತ್ತೊಂಬತ್ತು, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಪ್ರಶ್ನೆ ಎಂಬತ್ತೊಂಬತ್ತು, ಎ ಗುಣಮುಖ, ಬಿ ಹಯವದನ, ಸಿ ಸಂಕ್ರಾಂತಿ, ಡಿ ತೆರೆಗಳು. ತೊಂಬತ್ತು ಪ್ರಶ್ನೆ, ಸಾರಾ ಅಬೂಬಕ್ಕರ್ ಬರೆದ ಪ್ರವಾಸ ಕಥನವಿದು. ಚಂದ್ರಗಿರಿಯ ತೀರದಲ್ಲಿ, ಐಷಾರಾಮದ ಆಳದಲ್ಲಿ, ಗಗನಸಖಿ, ಸುಳಿಯಲ್ಲಿ ಸಿಕ್ಕವರು. ಈ ನಾಲ್ಕು ಕೃತಿಗಳಲ್ಲಿ ಯಾವುದು ನಮ್ಮ ಸಾರಾ ಅಬೂಬಕ್ಕರ್ ಮೇಡಮ್ ಬರೆದಿರುವ ಪ್ರವಾಸ ಕಥನ ಅನ್ನೋದನ್ನು ನೀವು ಗುರುತಿಸಬೇಕು ಸ್ನೇಹಿತರೆ. ಉತ್ತರಗಳನ್ನು ಯೂಟ್ಯೂಬ್ ಮೂಲಕ ಕಳುಹಿಸಿಕೊಡಿ. ನಿಮಗೆ ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ನಾನು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಸಂಜೆಯ ತರಗತಿಗಳಿಗೆ ಕೂಡ ಉಪ್ ಹಾಜರಾಗಿ, ಏಳು ಮೂವತ್ತರ ತರಗತಿಗೆ ಕೂಡ ಹಾಜರಾಗಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.